ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟ ಕಾಡಿನಲ್ಲಿ ಸಿಂಹ, ಆನೆ, ಮಂಗ, ಜಿಂಕೆ ಮತ್ತು ಗರುಡ ಎಲ್ಲರೂ ಸೇರಿಕೊಂಡರು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಶಕ್ತಿಯ ಬಗ್ಗೆ ಹೆಮ್ಮೆ ಪಟ್ಟುಕೊಳ್ಳುತ್ತಿದ್ದರು. ಸಿಂಹ ಗರ್ಜಿಸಿತು, ನಾನೇ ಕಾಡಿನ ರಾಜ, ಶಕ್ತಿಯಲ್ಲಿ ನನಗೆ ಸಮಾನರು. ಆನೆ ತನ್ನ ದೊಡ್ಡ ದೇಹ ತೋರಿಸಿ ಹೇಳಿತು, ನನ್ನಷ್ಟು ಬಲಿಷ್ಠ ಈ ಕಾಡಿನಲ್ಲಿ ಯಾರೂ ಇಲ್ಲ. ಮಂಗ ಹಾರಾಡುತ್ತಾ ಹೇಳಿತು, ಚುರುಕುತನ ನನ್ನದು, ಯಾರಿಗೂ ನನ್ನನ್ನು ಹಿಡಿಯಲು ಸಾಧ್ಯವಿಲ್ಲ. ಜಿಂಕೆ ನೆಗೆದು ಹೇಳಿತು, ವೇಗದಲ್ಲಿ ನನಗೆ ಸಮಾನರಿಲ್ಲ ಎಂದು. ಗರುಡ ತನ್ನ ರೆಕ್ಕೆ ಬೀಸಿಕೊಂಡು ಹೇಳಿತು, ಆಕಾಶದಲ್ಲಿ ನನಗಿಂತ ಎತ್ತರಕ್ಕೆ ಹಾರಬಲ್ಲ ಪ್ರಾಣಿ ಇಲ್ಲ ಎಂದು. ಇವೆಲ್ಲ ಕೇಳಿದ ಕಾಡಿನ ಹಿರಿಯ ಆನೆ ಘೋಷಿಸಿತು, ಇಂದು ನಾವು ಸ್ಪರ್ಧೆ ನಡೆಸೋಣ. ಹಲವಾರು ಹಂತಗಳು ಇರುತ್ತವೆ. ಯಾರು ಎಲ್ಲ ಹಂತಗಳಲ್ಲೂ ಸಾಧಿಸುತ್ತಾರೋ ಅವರು ಶ್ರೇಷ್ಠ ಎಂದು. ಎಲ್ಲ ಪ್ರಾಣಿಗಳು ಹಿರಿಯ ಆನೆಯ ಮಾತಿಗೆ ಒಪ್ಪಿದವು. ಮೊದಲ ಹಂತ ಪ್ರಾರಂಭವಾಯಿತು. ಮೊದಲ ಹಂತ ನದಿ ದಾಟುವುದು. ಪ್ರಾಣಿಗಳು ನದಿಯ ದಡಕ್ಕೆ ಬಂದವು. ಆನೆ ಸುಲಭವಾಗಿ ನೀರಿನಲ್ಲಿ ನಡೆದು ದಾಟಿತು. ಸಿಂಹ ಹಾರಲು ಪ್ರಯತ್ನಿಸಿದರೂ ಹೊಳೆ ಅದನ್ನು ತಳ್ಳಿ ಹಿಂದಕ್ಕೆ ಕೊಂಡೊಯ್ದಿತು. ಮಂಗ ಮರದಿಂದ ಹಾರಿ ಮಧ್ಯದಲ್ಲೇ ಬಿತ್ತು. ಗರುಡ ಸುಲಭವಾಗಿ ಹಾರಿಹೋಯಿತು. ಎಲ್ಲರೂ ಒಪ್ಪಿಕೊಂಡರು, ನದಿಯನ್ನು ದಾಟುವಲ್ಲಿ ಆನೆ ಮತ್ತು ಗರುಡ ಅತ್ಯುತ್ತಮರು ಎಂದು. ಎರಡನೇ ಹಂತ ಎತ್ತರದ ಮರ ಹತ್ತುವುದು. ಈ ಬಾರಿ ಮಂಗ ಚುರುಕುತನದಿಂದ ಕ್ಷಣಾರ್ಧದಲ್ಲಿ ಮರದ ತುದಿಗೆ ತಲುಪಿತು. ಸಿಂಹ ಮತ್ತು ಆನೆ ಒಂದು ಹೆಜ್ಜೆಯೂ ಹಾಕಲಾರದೆ ನಿಂತವು. ಜಿಂಕೆ ಪ್ರಯತ್ನಿಸಿ ಮಧ್ಯದಲ್ಲೇ ನಿಂತಿತು. ಗರುಡ ಹಾರುತ್ತಾ ತುದಿಗೆ ತಲುಪಿದರೂ ಮಂಗನ ಚುರುಕುತನಕ್ಕೆ ಸಮಾನವಾಗಿರಲಿಲ್ಲ. ಎಲ್ಲರೂ ಒಪ್ಪಿಕೊಂಡರು, ಮರ ಹತ್ತುವಲ್ಲಿ ಮಂಗನೇ ಶ್ರೇಷ್ಠ ಎಂದು. ಮೂರನೇ ಹಂತ ಓಟದ ಸ್ಪರ್ಧೆ. ಮೈದಾನದಲ್ಲಿ ಓಟ ಪ್ರಾರಂಭವಾಯಿತು. ಜಿಂಕೆ ಮಿಂಚಿನಂತೆ ಓಡಿ ಎಲ್ಲರಿಗಿಂತ ಮೊದಲಾಗಿ ಗುರಿ ತಲುಪಿತು. ಸಿಂಹ ಪ್ರಯತ್ನಿಸಿದರೂ ಬೇಗ ಆಯಾಸವಾಯಿತು. ಆನೆ ನಿಧಾನವಾಗಿ ಬಂದು ತಲುಪಿತು. ಮಂಗ ದಾರಿಯಲ್ಲಿ ಆಟವಾಡುತ್ತಾ ಸಮಯ ಕಳೆದು ತಡವಾಗಿ ಬಂತು. ಗರುಡ ಹಾರಿದರೂ ಭೂಮಿಯ ಓಟದಲ್ಲಿ ಜಿಂಕೆ ಅಗ್ರಸ್ಥಾನ ಪಡೆದಿತು. ಎಲ್ಲರೂ ಒಪ್ಪಿಕೊಂಡರು, ವೇಗದಲ್ಲಿ ಜಿಂಕೆ ಅಪ್ರತಿಮ ಎಂದು. ನಾಲ್ಕನೇ ಹಂತ ಎತ್ತರಕ್ಕೆ ಹಾರುವುದು. ಈ ಹಂತದಲ್ಲಿ ಗರುಡ ಆಕಾಶದೆತ್ತರಕ್ಕೆ ಹಾರಿತು. ಮೋಡಗಳಿಗಿಂತಲೂ ಮೇಲೆ ಹಾರಿದ ಗರುಡನನ್ನು ನೋಡಿ ಎಲ್ಲರೂ ಬೆರಗಾದರು. ಉಳಿದವರಿಗೆ ಹಾರಲು ಸಾಧ್ಯವೇ ಇರಲಿಲ್ಲ. ಎಲ್ಲರೂ ಒಪ್ಪಿಕೊಂಡರು, ಹಾರುವುದರಲ್ಲಿ ಗರುಡನೇ ಶ್ರೇಷ್ಠ ಎಂದು. ಕೊನೆಯ ಹಂತ ಧೈರ್ಯ ಪರೀಕ್ಷೆ.
ಕೊನೆಯ ಹಂತದಲ್ಲಿ ಕಾಡಿನಲ್ಲಿ ಬಿರುಗಾಳಿ ಬೀಸಿದಾಗ ಎಲ್ಲರೂ ಭಯಪಟ್ಟರು. ಆದರೆ ಸಿಂಹ ಮಾತ್ರ ಗರ್ಜಿಸಿ ಎಲ್ಲರಿಗೂ ಧೈರ್ಯ ತುಂಬಿತು. ಆನೆ ತನ್ನ ಬಲದಿಂದ ಎಲ್ಲರನ್ನೂ ಕಾಪಾಡಿತು. ಮಂಗ, ಜಿಂಕೆ, ಗರುಡ ಎಲ್ಲರೂ ಅವರ ಸಹಾಯದಿಂದ ಸುರಕ್ಷಿತರಾದರು. ಎಲ್ಲರೂ ಒಪ್ಪಿಕೊಂಡರು, ಧೈರ್ಯದಲ್ಲಿ ಸಿಂಹ ಅಪ್ರತಿಮ, ಬಲದಲ್ಲಿ ಆನೆ, ಚುರುಕುತನದಲ್ಲಿ ಮಂಗ, ವೇಗದಲ್ಲಿ ಜಿಂಕೆ, ಹಾರುವುದರಲ್ಲಿ ಗರುಡ, ಹೀಗೆ ಎಲ್ಲರೂ ಉತ್ತಮರು ಎಂದು. ಸ್ಪರ್ಧೆಯ ಕೊನೆಯಲ್ಲಿ ಹಿರಿಯ ಆನೆ ಹೇಳಿತು, ಪ್ರಿಯರೇ, ಇಂದು ನಾವು ಕಲಿತ ಪಾಠವೇನೆಂದರೆ ಪ್ರತಿ ಜೀವಿಯಲ್ಲೂ ತನ್ನದೇ ಆದ ವಿಶೇಷತೆ ಇದೆ. ಯಾರೂ ಎಲ್ಲ ಕ್ಷೇತ್ರಗಳಲ್ಲೂ ಶ್ರೇಷ್ಠರಾಗಲು ಸಾಧ್ಯವಿಲ್ಲ. ಆದರೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅಮೂಲ್ಯರು. ನಾವು ಶ್ರೇಷ್ಠತೆಗಾಗಿ ಬಡಿದಾಡಿಕೊಳ್ಳುವ ಬದಲು ಎಲ್ಲರನ್ನೂ ಗೌರವಿಸಿ ಅನ್ಯೋನ್ಯತೆಯಿಂದ ಬದುಕುವುದರಲ್ಲಿ ನಮ್ಮ ಯಶಸ್ಸು ಅಡಗಿದೆ ಎಂದು. ಎಲ್ಲ ಪ್ರಾಣಿಗಳು ಸಂತೋಷದಿಂದ ಈ ಮಾತನ್ನು ಒಪ್ಪಿಕೊಂಡವು. ಆ ದಿನದಿಂದ ಕಾಡಿನಲ್ಲಿ ಯಾರೂ ಯಾರನ್ನೂ ಹೋಲಿಸಿಕೊಳ್ಳಲಿಲ್ಲ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಸಾಮರ್ಥ್ಯವನ್ನು ಗೌರವಿಸಿದರು. ಸ್ನೇಹಿತರೆ, ನಿಮ್ಮ ಜೀವನದಲ್ಲೂ ಸಹ ನಿಮ್ಮನ್ನು ಎಂದೂ ಬೇರೆಯವರೊಂದಿಗೆ ಹೋಲಿಕೆ ಮಾಡಿಕೊಳ್ಳಬೇಡಿ. ಹೇಗೆ ಪ್ರತಿ ಪ್ರಾಣಿ ಜಾತಿಯೂ ವಿಭಿನ್ನವೋ ಹಾಗೆಯೇ ಮನುಷ್ಯ ಜಾತಿಯ ಪ್ರತಿ ಮನುಷ್ಯನೂ ವಿಭಿನ್ನನೇ. ದೇವರು ಪ್ರತಿ ಮನುಷ್ಯನಿಗೂ ಒಂದಲ್ಲ ಒಂದು ಸಾಮರ್ಥ್ಯವನ್ನು ಖಂಡಿತ ನೀಡಿರುತ್ತಾನೆ. ನೂರು ಜನರಿಗೆ ಒಂದು ಸಮಸ್ಯೆಯನ್ನು ನೀಡಿದರೆ ಅದನ್ನು ನೂರು ತರಹದಲ್ಲಿ ಪರಿಹರಿಸುತ್ತಾರೆ, ನೂರು ವಿಭಿನ್ನ ದಾರಿಗಳನ್ನು ಹುಡುಕಿರುತ್ತಾರೆ. ಹಾಗೆಯೇ ನಿಮ್ಮ ಸಾಮರ್ಥ್ಯವನ್ನು ನೀವೇ ಗುರುತಿಸಬೇಕು. ನೆನಪಿರಲಿ, ನಿಮ್ಮ ಸಾಮರ್ಥ್ಯವನ್ನು ಗುರುತಿಸುವುದು ಎಷ್ಟು ಮುಖ್ಯವೋ ಅದರತ್ತ ಕಠಿಣ ಪರಿಶ್ರಮ ಪಟ್ಟು ಅದರಲ್ಲಿ ನಿಪುಣರಾಗುವುದು ಅಷ್ಟೇ ಮುಖ್ಯ. ಏಕೆಂದರೆ ಜ್ಞಾನವಿಲ್ಲದ ಬದುಕು ವ್ಯರ್ಥ, ಶ್ರಮವಿಲ್ಲದ ಜ್ಞಾನ ವ್ಯರ್ಥ. ಈ ಕತೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದ ಕಥೆಯೊಂದಿಗೆ. ನಮಸ್ಕಾರ.